ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 1ನೇ ತರಗತಿಯ ಪಾಠ 15 ಮೊಲದ ಮರಿ, ಇದೊಂದು ಪದ್ಯ ಭಾಗ ಆಗಿದೆ ಮಕ್ಕಳ. ಇದರಲ್ಲಿ ಬರುವಂಥ ಪ್ರಶ್ನೋತ್ತರಗಳನ್ನ ನಾವಿವತ್ತು ನೋಡೋಣ. ಮೊದಲನೇದಾಗಿ ಕೆಳಗಿರುವ ಪ್ರಶ್ನೆಗಳನ್ನು ಓದಿ, ವಿದ್ಯಾರ್ಥಿಗಳಿಂದ ಓದಿಸಿ, ಉತ್ತರ ಕೇಳಿ ತಿಳಿಯಿರಿ ಮತ್ತು ಬರೆಯಿಸಿ. ಟೀಚರ್ ನಿಮ್ಮನ್ನೆಲ್ಲ ಪ್ರಶ್ನೆ ಕೇಳಿದಾಗ ನೀವು ಉತ್ತರ ಕೊಡಬೇಕು ಮಕ್ಕಳ, ಆಯಿತಾ? ಪ್ರಶ್ನೆ 1, ಮೊಲದ ಮರಿ ಹೇಗೆ ನೆಗೆದು ಬರುತ್ತದೆ? ಉತ್ತರ, ಮೊಲದ ಮರಿ ಚುಪುಕೆ ಚುಪುಕೆ ನೆಗೆದು ಬರುತ್ತದೆ. ಪ್ರಶ್ನೆ 2, ಮೊಲದ ಊಟ ಯಾವುದು? ಉತ್ತರ, ಮೊಲದ ಊಟ ಗಿಡದ ಚಿಗುರು. ಪ್ರಶ್ನೆ 3, ಮೊಲದ ಬಾಲ ಹೇಗಿದೆ? ಉತ್ತರ, ಮೊಲದ ಬಾಲ ಗಿಡ್ಡದಾಗಿದೆ. ಪ್ರಶ್ನೆ 4, ಮೊಲದ ಕಿವಿಗಳು ಹೇಗಿವೆ? ಉತ್ತರ, ಮೊಲದ ಕಿವಿಗಳು ದೊಡ್ಡದಾಗಿವೆ. ಪ್ರಶ್ನೆ 5, ಮೊಲ ಎಲ್ಲಿ ಆಡುತ್ತದೆ? ಉತ್ತರ, ಮೊಲ ತಾಯಿಯ ಬಳಿ ಆಡುತ್ತದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಹೊಂದಿಸಿ ಬರೆಯಿರಿ. ಓಕೆನಾ? ಮೊದಲನೇದಾಗಿ ಮುದ್ದು ಮಾತುಗಳನ್ನು. ಓಕೆನಾ? ಮುದ್ದು ಮಾತುಗಳನ್ನು. ಉತ್ತರ, ನಿನಗೆ ಕಲಿಸುವೆ. ಓಕೆ. ಎರಡನೇದಾಗಿ ಮೊಲದ ಮರಿ. ಉತ್ತರ ನೋಡಿ, ಆಡುಬಾರೆ ಅಥವಾ ಆಡಬಾರೆ. ಮೂರನೇದಾಗಿ ಚುಪುಕೆ ಚುಪುಕೆ ನೆಗೆದು ಬಾರೆ, ದೊಡ್ಡ ಕಿವಿ, ನಿನಗೆ ಚಂದ. ಮಕ್ಕಳೇ, ಇಲ್ಲೇನು ಕ್ವಶನ್ ನಂಬರ್ಸ್ ನಾನು ಹಾಕಿದ್ದೀನಿ, ಸೇಮ್ ಕ್ವಶನ್ ನಂಬರ್ಸ್ ಇಲ್ಲೂ ಹಾಕಿದ್ದೀನಿ. ಅದನ್ನು ನೀವು ಮ್ಯಾಚ್ ಮಾಡಿಕೊಂಡು ಬರ್ಕೋಬೋದು. ಓಕೆನಾ ಮಕ್ಕಳೇ? ಈ ಪುಟ್ಟದಾದಂಥ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವೀಡಿಯೋಗಳು ನಿಮಗೆ ಬರ್ತಾ ಹೋಗುತ್ತೆ. Thank you for watching. Bye bye.